ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಎಲ್ಲರಿಗೂ ನಮಸ್ಕಾರ. ಇದು ಮೊದಲನೇ ಕಮಿಟಿ ಮೀಟಿಂಗಿಗೆ ಎಲ್ಲರಿಗೂ ಸ್ವಾಗತ. ಈ ಕಮಿಟಿ ಬಗ್ಗೆ ನಮಗೆ ಹೇಳಬೇಕಾದ್ರೆ ವಿಸ್ತೀರ್ಣವಾಗಿ ಫಸ್ಟ್ ಸ್ವಾಗತ ಮುಗೀತು. ಸಾಹೇಬರಿಗೆ ಸ್ವಾಗತನ ಕೋರ್ತೇನೆ. ಎಲ್ಲ ಸದಸ್ಯರಾದ ಜಯಮಾಲಾ ಅವರು, ಸದಸ್ಯರಾದ ಜಯರಾಮ್ ಅವರಿಗೆ ಸ್ವಾಗತನ ಕೊಡ್ತೇನೆ. ಬಂದ ನಂತರ ಅದು ಸಮಿತಿ ಅಪ್ರೂವಲ್ ಆದ ನಂತರ ಅಫಿಷಿಯಲ್ ಆಗಿ ಗ್ರ್ಯಾಂಟ್ ಮಾಡೋದು ನಮ್ಮ ಇದು ಆಗಲೇ ಫಾರಂ 50, ಫಾರಂ 53, ಫಾರಂ 57 ಮೂಲಕ ಕಮಿಟಿಯಲ್ಲಿ ಇಡ್ತಾರೆ. ನಮ್ಮಲ್ಲಿ ಸರ್ 50 ಮತ್ತು 53 ಯಾವುದೂ ಅರ್ಜಿ ಇಲ್ಲ. 57 ಅಷ್ಟೇ ನಾವೀಗ ಪ್ರೊಸೆಸ್ ಮಾಡ್ತಾ ಇದ್ದೀವಿ ಸರ್. 57 last 31st March 2023 last ಯಾರು ಅರ್ಜಿ ಹಾಕಿರ್ತಾರೆ ಅವ್ರದ್ದಷ್ಟೇ ನಾವು ಕನ್ಸಿಡರ್ ಮಾಡ್ತೀವಿ sir.
March
31st 2023 sir. So ಈಗಾಗಲೇ ಸರ್ ನಮಗೆ ಹೊಸ ಅರ್ಜಿ ಪ್ರಕಾರ 31st ಒಳಗಡೆ ಅಂದರೆ ಬಂದಿರೋದು 1635 ಸರ್. ಅದರಲ್ಲಿ ಆ್ಯಕ್ಚುಲಿ ಕೆಲವು ನಮ್ಮ ಹಂತದಲ್ಲೇ ಅಂದರೆ ಗೋಮಾಳ ಇದ್ದಿದ್ದು ಯಾವ್ಯಾವ ಅರ್ಜಿಗಳಿದ್ದಾವೆ ಅವು ಏನಂದರೆ ವೆಟರ್ನರಿ ಅವ್ರದ್ದು ಇಷ್ಟು ಒಂದು ಹೆಕ್ಟರ್ಗೆ 12 ಜಾನುವಾರು ಅಂತ ಒಂದು ಫಿಕ್ಸೇಷನ್ ಮಾಡ್ಕೊಂಡ ನಂತರ ಸೊ ಅದ್ರ ಪ್ರಕಾರ ರಿಜೆಕ್ಟ್ ಆಗ್ತದೆ ಸರ್. ನಮ್ಮಲ್ಲಿ ಯಾವುದು ಗೋಮಾಳ ಕೊಡೋಕ್ಕೆ ಆಗೋದಿಲ್ಲ. ಆ ಥರ ಇದರಲ್ಲಿ 477 ಅರ್ಜಿಗಳು ತಿರಸ್ಕರಿಸಿದ್ದೀವಿ ಸರ್. ಸೊ ಉಳಿದಿರೋದು 1158 ಅರ್ಜಿ ನಮ್ಮ ಕಮಿಟಿ ಮುಂದೆ ಈ ವರ್ಷಕ್ಕೆ ಬರುತ್ತೆ ಸರ್. ಬ್ಯಾಕ್ಲಾಗ್ ಆಗಿ ನಮ್ಮಲ್ಲಿ ಎರಡು ಹೋಬಳಿಗೆ ಸಂಬಂಧಪಟ್ಟಂಗೆ ಕಸ್ಬಾ ಹೋಬಳಿಗೆ 11 ಇನ್ನೂ ಲಾಸ್ಟ್ ಪೆಂಡಿಂಗ್ ಇದಾವೆ ಸರ್. ಅದು ಡಿಸ್ಕಷನಲ್ಲಿ ಬರುತ್ತೆ ಸರ್. ಮತ್ತು ಹುಲ್ಲಹಳ್ಳಿ ಹೋಬಳಿಗೆ ಸಂಬಂಧಪಟ್ಟಂಗೆ 33. So total 42 additional backlog apart from ಇದು ಹೊಸ ಅರ್ಜಿ ಅಲ್ಲದೆ. ಸೊ ಟೋಟಲ್ 1158 ಹೊಸ ಅರ್ಜಿ ಮತ್ತು ಬ್ಯಾಕ್ಲಾಗ್ 42 ಸೇರ್ಕೊಂಡು 1200 ಅರ್ಜಿಗಳು ನಾವು ಇಲ್ಲಿ ಕಮಿಟಿಯಲ್ಲಿ ಈ ವರ್ಷ ಮಾಡಬೇಕಾಗುತ್ತೆ ಸರ್.
ಸರ್, ನಮ್ಮಲ್ಲಿ ಮಾನ್ಯ ಸಚಿವರು ನಿರ್ದೇಶನ ಮೇರೆಗೆ 1-12-2023ಕ್ಕೆ ಒಂದು ಸುತ್ತೋಲೆ ಹಾಕಿದ್ದಾರೆ ಸರ್. ಸೊ ಈ ಸುತ್ತೋಲೆ ಪ್ರಕಾರ ನಮಗೆ ಲ್ಯಾಂಡ್ ಬೀಟ್ ಅಂತ ಆ್ಯಪ್ ಮೂಲಕ ಡಿಜಿಟಲೈಸ್ಡ್ ಸಾಗುವಳಿ ಕೊಟ್ಟು ಡಿಜಿಟಲೈಸ್ಡ್ ಅವಾಗಿಂದ ಅವಾಗೆ RTCಯಲ್ಲಿ ಇಂಡೀಕರಣ ಮಾಡೋಂಗೆ ವ್ಯವಸ್ಥೆ ಮಾಡಿದ್ದಾರೆ ಸರ್. ಫ್ಲೋ ಚಾರ್ಟ್ ಬಗ್ಗೆ ನಾನು ಹೇಳ್ತೀನಿ ಸರ್, ಮೀಟಿಂಗ್ ಸ್ಟಾರ್ಟ್ ಆದ ನಂತರ. ಅವ್ರೇನು VA ಅವರು ಫೆನ್ಸಿಂಗ್ ಮಾಡಿರ್ತಾರೆ, ಅವರೇ ಮೂವ್ಮೆಂಟ್ ಮಾಡ್ಕೊಂಡು ಒಂದು ಬೌಂಡ್ರಿ ಫಿಕ್ಸೇಷನ್ ಆಗುತ್ತೆ. ಬಟ್ ಇದು ಶಿರಸ್ತದಾರಿಂದ ನಮಗೆ ಬರುತ್ತೆ. ಸೊ ನನ್ನಲ್ಲಿ ಇಲ್ಲಿ ಎರಡು ಆಪ್ಷನ್ ಇದೆ. ಐದರ್ ರಿಜೆಕ್ಟಿಗೆ ಯಾವುದು ಗೋಮಾಳ ಇದೆ ಅದು ರಿಜೆಕ್ಟಿಗೆ ನನ್ನ ಮೂಲಕ AC 1200 ಏನಿದಾವೆ ಅವು ಕಮಿಟಿ ಮುಂದೆ ಬರ್ತವೆ. ಕಮಿಟಿ ಮುಂದೆ ಬಂದ ತಕ್ಷಣ ಕಮಿಟಿಯಲ್ಲಿ ಡಿಸಿಷನ್ಸ್ ಡಿಸ್ಕಷನ್ ಆಗುತ್ತೆ. ಡಿಸ್ಕಷನ್ ಆದ ನಂತರ ಅಲ್ಲೂ ಅಷ್ಟೇ ಕಮಿಟಿ ಪಾಸ್ ಮಾಡ್ತು ಅಂದರೆ ಎರಡು ಹೋಗುತ್ತೆ ಪ್ಯಾರಲಲ್ ಆಗಿ. ಒಂದು ರೆವೆನ್ಯೂಗೆ ಸಂಬಂಧಪಟ್ಟಂಗೆ, ಇನ್ನೊಂದು ಪ್ಯಾರಲಲ್ ಆಗಿ ಸರ್ವೆ ಇಲಾಖೆಗೆ ಹೋಗುತ್ತೆ. ರೆವೆನ್ಯೂಗೆ ಡಿಜಿಟಲ್ ಆಗಿ ಏನೇನು ರೆಡಿ ಮಾಡ್ಕೋಬೇಕು, ಅದಕ್ಕೆ ಸಾಗುವಳಿದು ರೆಡಿ ಮಾಡ್ಕೊಳ್ಳೋದು ಅಥವಾ RTCಯಲ್ಲಿ ಇದು ಮಾಡೋದ್ರ ಬಗ್ಗೆ ಅದು ಪ್ಯಾರಲಲ್ಲಿ ಸರ್ವೆ ಇಲಾಖೆ ಬರೋವರೆಗೂ ವೆಯ್ಟ್ ಮಾಡ್ಕೊಂಡು ಪ್ಯಾರಲಲ್ ಆಗಿ ನಡೀತಾ ಇರುತ್ತೆ. ಸರ್ವೆ ಇಲಾಖೆಯವರು ಮತ್ತೊಮ್ಮೆ ಈ ಅವ್ರು 2 ಎಕರೆ ಕೊಟ್ಟಿರೋದು, ಆ್ಯಕ್ಚುಲಿ VA ಅವರು ಮಾಡಿದ್ದು 1.5 ಎಕರೆ ಅಂತ ಜಿಯೋ ಫೆನ್ಸಿಂಗ್ ಆದರೆ ಆ 1.5 ಎಕರೆಗೆ ಮತ್ತೆ ದೃಢೀಕೃತವಾಗಿ ಸರ್ವೆ ಅವರು ಮೋಜಣಿ ಮೂಲಕ.
ಆಯ್ತು.
ಬ್ಯಾಟರ್ದು ಸರ್, ಸ್ಪಾಟಿದು ಸೆನ್ಸಿಟಿವ್ ಇದಕ್ಕೆ ನಾನೇ ಹೋಗ್ಬೇಕಾಗಿತ್ತು.
ಸರ್, ಅದು ಹೋಗಿದ್ದು ನಾವೇ, ಅದು DOD ಅಲ್ಲ. ಆಯಿತಾ? ನಮ್ಮ ಮೊಬೈಲ್ ವೀಡಿಯೋ ಮಾಡ್ತಿದ್ದಾರೆ, ಅವ್ರಿಗೆ ಗೊತ್ತು ಕಿತ್ತು ಎಷ್ಟು.
ನಾನು ಸರ್ವೆ ಮಾಡ್ಕೊಂಡು ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಸೊ ಇವ್ರದ್ದು ಅಬ್ಜೆಕ್ಷನ್ ಎರಡು ಕಡೆ ಮಾಡೋದು ಅಂತ ಹೇಳ್ತಾ ಇದ್ದಾರೆ. ಹಾಂ, ಆಯ್ತು.
ತಗೊಳ್ಳಿ ತಗೊಳ್ಳಿ.